ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ಶುಭ ವಂದನೆಗಳು. ಈ ಮುಂಚಾನ ವೇಳೆಯಲ್ಲಿ ಕರ್ತನು ನಿಮ್ಮನ್ನು ಆರೋಗ್ಯ ಆಯುಷ್ಯನ್ನು ಕೊಟ್ಟು ಕಾದು ಕಾಪಾಡಿ ನಡೆಸಲಿ. ಸ್ನೇಹಿತರೆ, ಪ್ರಿಯರೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ನಮಗೆ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂಥ ಲೂಕನ್ ಬರೆದ ಸುವಾರ್ತೆ ಎಂಬ ಪುಸ್ತಕದಿಂದ ಎಂಟನೇ ಅಧ್ಯಾಯ ಮೂವತ್ತೊಂಬತ್ತು ಹಾಗೆ ನಲವತ್ತು ವಚನಗಳು. ಒಬ್ಬ ವ್ಯಕ್ತಿಗೆ ದೇವರು ಮಾಡಿದ ಉಪಕಾರಗಳನ್ನು ಎಚ್ಚರಿಸುವಂಥದ್ದು, ಅದಕ್ಕೆ ಕೃತಜ್ಞತೆ ಉಳ್ಳವನಾಗಿರೆಂಬುದಾಗಿ ಯೇಸು ಸ್ವಾಮಿ ಅವನಿಗೆ ಎಚ್ಚರಿಸ್ತಿರುವಂಥದ್ದು ಏನೆಂಬುದಾಗಿ ನಾವು ನೋಡುವಾಗ, ನೀನು ನಿನ್ನ ಮನೆಗೆ ಹಿಂತಿರುಗಿ ಹೋಗಿ ದೇವರು ನಿನಗೆ ಎಂತೆಂಥ ಉಪಕಾರಗಳನ್ನು ಮಾಡಿದನೋ ಅದನ್ನೆಲ್ಲ ವಿವರವಾಗಿ ಹೇಳು ಎಂದು ಅವನನ್ನು ಕಳಿಸಿಬಿಟ್ಟನು. ಅವನು ಹೊರಟು ಹೋಗಿ ಯೇಸು ತನಗೆ ಮಾಡಿದ ಉಪಕಾರಗಳನ್ನು ಆ ಊರಲ್ಲೆಲ್ಲ ಸಾರಿದನು. ಸ್ನೇಹಿತರೆ, ಪ್ರಿಯರೇ, ಯೇಸು ಸ್ವಾಮಿ ಹತ್ರ ಒಬ್ಬ ವ್ಯಕ್ತಿ, ದೆವ್ವ ಹಿಡಿದಂಥ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿಯನ್ನು ದೇವರು ಏನ್ ಮಾಡ್ತಾನೆ, ಅವನು ಬಹಳ ವರ್ಷಗಳಿಂದ ದೆವ್ವ ಹಿಡಿದಿರ್ತದೆ. ಅದನ್ನು ಯೇಸು ಸ್ವಾಮಿ ಬಿಡಿಸ್ತಾನೆ. ಬಿಡಿಸಿದ ಕೂಡಲೇ ಅವನು ಹೇಳ್ತಾನೆ, ಸ್ವಾಮಿ ನಾನು ಈಗಲಿಂದ ನಿನ್ನ ಜೊತೆಲೇ ಇದ್ಬಿಡ್ತೀನಿ, ನನಗಿನ್ನೇನು ಬೇಡ ಪ್ರಪಂಚದಲ್ಲಿ ಅಂತ ಹೇಳುವಾಗ ಸ್ವಾಮಿ ಹೇಳ್ತಾನೆ, ಬೇಡ ಬೇಡಪ್ಪ, ನೀನು ಹೋಗಿ ನಿಮ್ಮ ಮನೆಯವರಿಗೆ ಇದನ್ನ ತಿಳಿಸು, ದೇವರು ಈ ಥರ ಮಾಡಿದನು ಎಂಬುದಾಗಿ ಹೇಳುವಾಗ ಅವನು ಬರೀ ಅವ್ರ ಮನೆಗೆ ಮಾತ್ರವಲ್ಲ, ಇಡೀ ಊರಿಗೆ ಹೋಗಿ ದೇವರು ಮಾಡಿದ ಉಪಕಾರಗಳನ್ನು ತಿಳಿಸ್ತಾನೆ. ಯಾಕೆ ಈ ವಿಷಯ ದೇವರು ಹೇಳ್ತಾ ಇದ್ದಾನಂದ್ರೆ, ಇವತ್ತು ಎಷ್ಟೋ ಜನ ದೇವರಿಂದ ಉಪಕಾರಗಳು ಹೊಂದುತ್ತಿದ್ದಾರೆ ಹೊರತು ಅದನ್ನು ತೆಗೆದುಕೊಂಡೋಗಿ ಈ ಲೋಕಕ್ಕೆ ಯಾರು ಕೂಡ ಜಾಸ್ತಿ ಸಾರೋದಿಲ್ಲ. ದೇವರು ನನ್ನ ಜೀವನದಲ್ಲಿ ಇಂತಿಂಥ ಕಾರ್ಯಗಳನ್ನು ಮಾಡಿದ್ರೆ ನನ್ನ ಪರಿಸ್ಥಿತಿ ಹೀಗಿತ್ತು, ನನ್ನ ಪರಿಸ್ಥಿತಿ ಈಗ ಇವತ್ತು ಬದಲಾಯಿಸಿದನೆಂಬುದಾಗಿ ಪ್ರತಿ ಕ್ಷಣ ಕೂಡ ನೀನು ಹೇಳಿದ್ರು ಸಾಲದು. ಯಾಕಂದ್ರೆ ಪ್ರತಿ ಕ್ಷಣವೂ ನಿನ್ನ ಜೀವನದಲ್ಲಿ ಬೆಳಕಾಗಿದೆ ಅಂದ್ರೆ, ಪ್ರತಿ ಕ್ಷಣ ನಿನ್ನ ಜೀವನದಲ್ಲಿ ಸಮಾಧಾನ ಸಂತೋಷ ಇದೆ ಅಂದ್ರೆ ಅದು ದೇವರಿಂದಲೇ ಸಾಧ್ಯ ಹೊರತು ಬೇರೆ ಯಾರಿಂದಲೂ ಬರಲಿಕ್ಕೆ ಸಾಧ್ಯವಿಲ್ಲ. ನಿನಗೆ ಎಷ್ಟೇ ಇದ್ರೂ ಕೂಡ, ಈ ಲೋಕದಲ್ಲಿ ಎಲ್ಲ ಇದ್ರೂ ಕೂಡ ದೇವರ ಸಹಾಯ ಇಲ್ಲದೆ ಇದ್ರೆ, ದೇವರ ಕರುಣೆ, ದೇವರ ಉಪಕಾರಗಳು ನಿನಗೆ ಇಲ್ಲದೆ ಇದ್ರೆ ನಿನಗೆ ಏನು ಇದ್ರೂ ವ್ಯರ್ಥನೆ. ಆ ಕಾರಣದಿಂದ ಸ್ನೇಹಿತರೇ, ಪ್ರಿಯರೇ, ನಾವು ನಿಜವಾಗ್ಲಿ ಪ್ರತಿದಿನ ದೇವರು ಮಾಡಿದಂಥ ಉಪಕಾರಗಳನ್ನು ನಾವು ಈ ಲೋಕಕ್ಕೆ ಹಂಚಿಕೊಳ್ಬೇಕು. ಕನಿಷ್ಠ ಒಬ್ರಿಗಾದ್ರೂ ಒಂದು ದಿನಕ್ಕೆ ಹಂಚಿಕೊಳ್ಳುವಾಗ ದೇವರು ನಮಗೆ ಮಾಡಿರುವಂಥ ಉಪಕಾರಗಳನ್ನು ನೆನೆಸಿ ನಾವು ಹಂಚಿಕೊಳ್ಳುವಾಗ ದೇವರು ನಮಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಹಂಚಿಕೊಳ್ಳಿಕ್ಕೆ ನಮಗೆ ಮಾಡಲಿಕ್ಕೆ ಸಾಧ್ಯ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಇವತ್ತಿನ ದಿನದಲ್ಲಿ ನಮ್ಮ ವಿಷಯಗಳನ್ನು, ನಮಗೆ ಕಷ್ಟ ಬಂದಾಗ, ನಮಗೆ ಕಣ್ಣೀರು ಬಂದಾಗ, ನಮಗೆ ರೋಗ ಬಂದಾಗಲೇ, ನಾವು ಯಾರಿಗಾನ ಕೊಟ್ಟಾಗನೋ, ನಮಗೆ ಯಾರಿಗಾನ ಏನಾನ ಒಂದು ಸಣ್ಣ ಸಹಾಯ ಮಾಡಿದಾಗ ಇಡೀ ಊರಿಗೆಲ್ಲ ಹೇಳ್ಕೊಡ್ತೀವಿ ಅಲ್ವಾ? ಆ ಕಾರಣದಿಂದ ನಾವು ಬರೇ ನಾವು ಮಾಡುವಂಥ ಸಣ್ಣ ವಿಷಯಗಳನ್ನು ಊರಿಗೆ ಹೇಳ್ಕೊಳ್ಳೋದಲ್ಲ, ನಮಗಿರೋ ಪರಿಸ್ಥಿತಿಗಳು ತಗೊಂಡೋಗಿ ಊರಿಗೆ ಹೇಳ್ಕೊಳ್ಳೋದಲ್ಲ. ಆದರೆ ದೇವರ ಸಮ್ಮುಖದಲ್ಲಿ ನಾವು ಹೇಳಿಕೊಂಡು ಕೂಡ ನೋಡಿ, ಎಷ್ಟು ಊರಿಗೆಲ್ಲ ಹೋಗಿ ಹೇಳಿದ್ರು ಕೂಡ ಯಾರು ಸಹಾಯ ಮಾಡಲ್ಲ. ಆದರೆ ದೇವ್ರ ಹತ್ರ ಹೇಳುವಾಗ ದೇವರು ಸಹಾಯ ಮಾಡಿರ್ತಾನೆ. ಆ ಸಹಾಯನ ಹೊಂದಿರುವ ನಾವುಗಳು ಖಂಡಿತವಾಗಿ ಅದನ್ನು ಈ ಲೋಕಕ್ಕೆ, ಈ ಜನರ ಮಧ್ಯೆಗೆ ಅದನ್ನು ನಾವು ಹೇಳಬೇಕು. ಯಾರೇ ಆಗಿರಲಿ, ನೋಡ್ತಿರೋ ಪ್ರತಿಯೊಬ್ಬರಿಗೆ ಹೇಳ್ತೇನೆ, ದಯಮಾಡಿ ದೇವರು ನಿನ್ನ ಜೀವನದಲ್ಲಿ ಮಾಡಿದ ಉಪಕಾರಗಳನ್ನ ನೆನೆಸಿ. ನೀವು ಯಾರೇ ಆಗಿರಲಿ, ನಮ್ಮೆಲ್ಲರ ಸೃಷ್ಟಿಕರ್ತನು ಒಬ್ಬನೇ ಆಗಿರೋದ್ರಿಂದ ಆತನು ಮಾಡಿದ ಉಪಕಾರಗಳನ್ನು ಲೋಕಕ್ಕೆ ಸಾರಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಉಪಕಾರಗಳು ನಾವು ಯಾವತ್ತು ಹೇಳದೆ ಹೋಗ್ತೀವೋ ನಮಗೆ ಸಹಾಯ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇವತ್ತು ನನ್ನ ಸ್ನೇಹಿತ ಒಬ್ಬ ನನಗೆ ಮಾಡಿದನಂತ ಹೇಳಿದ ಕೂಡಲೇ ನಾನು ಇನ್ನೊಬ್ಬ ಸ್ನೇಹಿತರ ಹತ್ರ ಹೋಗಿರಿದಾಗ ಆ ಸ್ನೇಹಿತ ಹೇಳುವಲ್ಲ, ನೀನು ಈ ಥರ ಮಾಡ್ದಂತಲ್ಲ, ಅದು ಹೇಳ್ದ ಒಬ್ಬ ಸ್ನೇಹಿತ, ಅವನು ಎಷ್ಟು ಸಂತೋಷ ಪಡ್ತಾನೆ, ನಮ್ಮ ಮೇಲೆ ಇನ್ನೂ ಎಷ್ಟು ಅಭಿಪ್ರಾಯ ಬರ್ತದೆ ಅವನಿಗೆ. ಆ ರೀತಿಯಿಂದ ನಮಗೆ ಲೋಕದವರು ಸಹಾಯ ಮಾಡಿದವ್ರನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ಹಾಗೆ ನಮ್ಮನ್ನು ಪ್ರತಿದಿನ ಸಹಾಯ ಮಾಡುವ ದೇವರನ್ನು ನಾವು ನೆನೆಸ್ಕೊಂಡು ಆತನ ಉಪಕಾರಗಳನ್ನು ಈ ಲೋಕದಲ್ಲಿ ನಾವು ಸಾರೋರಾಗಿರಬೇಕು. ದೇವರು ಆಗ ನಿಮ್ಮನ್ನು ಇನ್ನೂ ಉನ್ನತವಾಗಿ ಆಶೀರ್ವಾದ ಮಾಡ್ತಾನೆ. ದೇವರ ಆಶೀರ್ವಾದ ಮಾಡಲಿ ಎಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನೀನು ತಿಳಿಸಿಕೊಟ್ಟಿದ್ದ ಉಪದೇಶದ ಮೇರೆಗೆ ಈ ವಾಕ್ಯವನ್ನು ಹಿಡಿದು ಕರ್ತ ನಾನು ಪ್ರಾರ್ಥಿಸ್ತಿದ್ದೀನಪ್ಪ. ಹೌದು ಸ್ವಾಮಿ, ಕರ್ತನ ಆ ದಿನ ಭಕ್ತನ ಜೀವನದಲ್ಲಿ ಮಾಡಿದ್ದನ್ನು ಆ ಭಕ್ತನ ಈ ಲೋಕಕ್ಕೆ ಸಾರಿದಂತೆ ನಾವು ಕೂಡ ದೇವರೇ ನೀನು ಮಾಡಿದ ಉಪಕಾರಗಳ ಈ ಲೋಕಕ್ಕೆ ತಿಳಿಪಡಿಸುವವರಾಗಿ, ಹೇಳುವವರಾಗಿ, ಕರ್ತ ನಿನ್ನ ನಾಮ ಮಹಿಮೆ ಪಡಿಸುವವರಾಗಿ, ಇನ್ನು ಹೆಚ್ಚಿನ ಕರ್ತನ ಆಶೀರ್ವಾದವನ್ನು ಕಾಣೋದಕ್ಕೆ ನಮ್ಮನ್ನು ಆಶೀರ್ವದಿಸು. ನೋಡುವ ಪ್ರತಿಯೊಬ್ಬರನ್ನು, ಅವರ ಕುಟುಂಬಗಳಲ್ಲಿರುವ ಪ್ರತಿ ಕಾರ್ಯಗಳನ್ನು, ಪ್ರತಿ ಕಷ್ಟ ಸಂಕಷ್ಟಗಳನ್ನು ತೆಗೆದುಹಾಕಿ ಮುಂಜಾನೆ ವೇಳೆಯಲ್ಲಿ ನೀನು ಉಪಕಾರಗಳ ನಮ್ಮ ಕುಟುಂಬಗಳಿಗೆ ಮಾಡಬೇಕೆಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ನೀನು ಪ್ರಾ ಕರ್ತನೆ ನಮ್ಮ ನಮ್ಮ ಪ್ರಾರ್ಥನೆ ಕೇಳಿ ನೀನು ಆಶೀರ್ವದಿಸಿದೆ ಎಂದು ನಾನು ನಂಬುತ್ತೇನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್. ಎಲ್ಲರಿಗೂ thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.